ಹಾಂ, ಒಳಗೆ ಬಾ.
ಹ್ಮ್.
ಹ್ಞೂ, ಪರವಾಗಿಲ್ಲ, ರೂಮ್ ಚೆನ್ನಾಗೇ ಇದೆ. ಹ್ಞೂ, ಅಬ್ಬಾ.
ಹ್ಮ್.
ಏನು ನಿನ್ಗೆ ರೂಮ್ ಇಷ್ಟ ಆಯ್ತಾ?
ಹ್ಮ್ ಹ್ಮ್, ತುಂಬಾ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆ, ಅದಿರ್ಲಿ ಸರ್, ಆ, ನೀವ್ಯಾಕ್ ಒಂದೇ ರೂಮು ಬುಕ್ ಮಾಡಿದ್ರಿ? ಎರಡ್ ರೂಮ್ ಬುಕ್ ಮಾಡಿರ್ಬೋದಲ್ವಾ?
ಹಾಂ, ಅದು ನಾವು ಈ ಊರಿಗೆ ಆಫೀಸ್ ಕೆಲಸದ ಮೇಲೆ ಬಂದಿದ್ದೀವಿ. ಈ ರೂಮ್ಗೆ rent per day three thousand ಆಗುತ್ತೆ. ನಾವಿಲ್ಲಿ ಟೆನ್ ಡೇಸ್ವರೆಗೂ ಸ್ಟೇ ಮಾಡಬೇಕಾಗುತ್ತೆ. ಟೆನ್ ಇಂಟು ತ್ರೀ ತೌಸಂಡ್ ಅಂದರೆ ಒಟ್ಟಿಗೆ ತರ್ಟಿ ತೌಸಂಡ್ ಆಗುತ್ತೆ. ನಿನಗೆ ತರ್ಟಿ ತೌಸಂಡ್, ನನಗೆ ತರ್ಟಿ ತೌಸಂಡ್ ಆಗುತ್ತೆ. ಆ ಸಿಕ್ಸ್ಟಿ ತೌಸಂಡ್ ಆಫೀಸ್ನಲ್ಲಿ ನಮಗೆ ಕೊಟ್ಬಿಡ್ತಾರೆ. ಅದಕ್ಕೆ ಬದಲಾಗಿ ನಾವಿಬ್ಬರು ಒಂದೇ ರೂಮಲ್ಲಿ ಇದ್ವಿ ಅಂತ ಇಟ್ಕೋ, ತರ್ಟಿ ತೌಸಂಡ್ ಉಳಿಯುತ್ತಲ್ವಾ? ಅದಕ್ಕೋಸ್ಕರನೇ ಒಂದೇ ರೂಮ್ ಬುಕ್ ಮಾಡಿದ್ದು.
ಓ, ನೀವೂ ನನ್ ಥರನೇ ಯೋಚ್ನೆ ಮಾಡಿದೀರ, ನೈಸ್! ನನಗೂ ಬರ್ವಾಗ್ಲೇ ಅನ್ನಿಸ್ತಿತ್ತು, ಬಟ್ ಅಟ್ಲೀಸ್ಟ್ ಒಂದು ಎರಡ್ ಬೆಡ್ಡಾದ್ರೂ ಬುಕ್ ಮಾಡಿರ್ಬೋದಿತ್ತಲ್ವಾ?
ನಾವು ಇನ್ನೊಂದು ಬೆಡ್ನ ಬುಕ್ ಮಾಡಿದ್ವಿ ಅಂತ ಇಟ್ಕೋ, ರೆಂಟ್ ಇನ್ನೂ ಜಾಸ್ತಿ ಆಗುತ್ತೆ. ನಾವು ಇದರಲ್ಲೇ ಅಡ್ಜಸ್ಟ್ ಮಾಡ್ಕೋಬೋದಲ್ಲ. ನೀನು ಆ ಕಡೆ ಮಲಗು, ನಾನು ಈ ಕಡೆ ಮಲಗ್ತೀನಿ, ಏನೂ ಪ್ರಾಬ್ಲಮ್ ಇಲ್ವಲ್ಲ? ಅಡ್ಜಸ್ಟ್ ಮಾಡ್ಕೊಂಡಿರೋಣ. ಇದಕ್ಕೋಸ್ಕರ ಇಷ್ಟು ಖರ್ಚು ಮಾಡೋದು ವೇಸ್ಟ್ ಅಲ್ವಾ?
ನನಗೀಗ ಟ್ವೆಂಟಿ ನೈನ್ ಇಯರ್ಸ್ ಆಗ್ತಾ ಇದೆ. ಇನ್ನೂ ನನಗ್ ಮದ್ವೆ ಕೂಡ ಆಗಿಲ್ಲ. ಇಲ್ಲಿವರೆಗೂ ನಾನ್ ಯಾವ್ ಹುಡುಗನ್ ಜೊತೆನೂ ರೂಮ್ ಶೇರ್ ಮಾಡಿದ್ದೇ ಇಲ್ಲ. ಈಗ ನಿಮ್ಜೊತೆನೇ ಫಸ್ಟ್ ಟೈಮ್ ಅದೇ. ಹ್ಮ್.
ಅದು ಸರಿ, ನಾನು ಮಾತ್ರ ಡೈಲಿ ಶೇರ್ ಮಾಡ್ತಾ ಇದ್ದೀನಾ ಏನು? ನನಗೂ ಇದೇ ಕಣ್ರಿ ಫಸ್ಟ್ ಟೈಮು.
ಹ್ಮ್. ಆ. ಹ್ಮ್.
ಹ್ಞೂ ಹೌದು, ನಾವಿಬ್ಬರೂ ಎಲ್ಲ ವಿಷಯದಲ್ಲೂ ಒಂದೇ ರೀತಿ ಯೋಚನೆ ಮಾಡ್ತಾ ಇದ್ದೀವಲ್ವಾ?
ಹ್ಮ್.
ಇಬ್ಬರು ಮೈಂಡ್ ಸೆಟಪ್ಪು ಒಂದೇ ಥರ ಇದೆ.
ಹ್ಮ್. ಹ್ಮ್.
ನಾವಿಬ್ಬರೂ ಯಾಕೆ ಮದುವೆ ಮಾಡ್ಕೋಬಾರ್ದು?
ಹೌದು, ನೀವ್ ಹೇಳೋದೂ ಸರಿನೇ. ನಮ್ಮಿಬ್ರ್ ಮೈಂಡ್‌ಸೆಟ್ಟೂನು ಒಂದೇ ಥರನೇ ಇದೆ. ನಾವ್ಯಾಕ್ ಮದ್ವೆ ಮಾಡ್ಕೋಬಾರ್ದು?
ನಮ್ಮ ಮದುವೆ ವಿಷಯನ ಮನೇಲಿ ಮಾತಾಡ್ತೀನಿ.
ಆಯ್ತು ರೀ, ನಾನೂ ನನ್ ಅಪ್ಪ ಅಮ್ಮನ್ಹತ್ರ ಮಾತಾಡಿ ಒಪ್ಗೆ ತಗೋತೀನಿ.
ನಾವು ಮಾತಾಡೋಕ್ಕೆ ಶುರು ಮಾಡಿಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗ್ತಾ ಇಲ್ಲ.
ಹ್ಮ್.
ನಾವು ಬೇಗ ಮೀಟಿಂಗ್ ಹೋಗ್ಬೇಕಲ್ಲ.
ಓ! ಹ್ಮ್ ಹ್ಮ್.
ನಾನು ಹೋಗಿ ಫಸ್ಟು ರೆಫ್ರೆಶ್ ಆಗಿ ಬರ್ತೀನಿ.
ಓಕೆ.
ಅದಾದಮೇಲೆ ನೀನು ರೆಫ್ರೆಶ್ ಆಗಿಬಿಡ್ಬಾ.
ಹ್ಮ್.
ಇಬ್ಬರು ಒಟ್ಟಿಗೆ ಆಫೀಸ್ಗೆ ಹೋಗೋಣ.
ಆ ಓಕೆ.
ಇವತ್ತು ಲಂಚು ನಾನು ನಿನಗೆ ಟ್ರೀಟ್ ಕೊಡ್ತೀನಿ, ಓಕೆನಾ?
ಆ ಓಕೆ ರೀ.
<laughs> ಸರಿ, ನಾನು ಫ್ರೆಶ್ ಆಗಿ ಬರ್ತೀನಿ.
ಆ.
ನಿದ್ದೆ ಮಾಡ್ಬಿಟ್ಟಾ?
ಹ್ಮ್, ಯಾಕ್ರೀ?
ಏನೂ ಇಲ್ಲ, ಹೆಂಗೂ ಮದುವೆ ಆದಮೇಲೆ ನಾವಿಬ್ಬರು ಒಂದೇ ಬೆಡ್ಡಲ್ಲಿ ಒಟ್ಟಿಗೆ ಇರ್ತೀವಲ್ವಾ?
ಹ್ಮ್.
ಸೊ ಯಾಕೆ ಇವಾಗ ನಾವಿಬ್ಬರು ಬೇರೆ ಬೇರೆ ಮಲಗಬೇಕು? ಹತ್ರನೇ ಮಲಗ್ಬೋದಲ್ಲ?
ಹ್ಮ್, ನಾನೂ ಅದನ್ನೇ ಹೇಳ್ಬೇಕಂದ್ಕೊಂಡೆ.
<laughs> ಹ್ಞೂ ಹ್ಞೂ.
<chuckles> ಹ್ಮ್.